ಕತ್ತಲು ತುಂಬಿದ ಮಧ್ಯರಾತ್ರಿ, ಜಗತ್ತು ನಿದ್ರೆಯಲ್ಲಿರುವಾಗ ಹಿಮಾಲಯದ ಒಂದು ಗುಪ್ತ ಗುಹೆಯಲ್ಲಿ ಒಬ್ಬ ಸಾಧಕನು ಏಕಾಂಗಿಯಾಗಿ ಕುಳಿತಿರುತ್ತಾನೆ. ಅವನ ಮುಂದೆ ಕೇವಲ ಒಂದು ತುಪ್ಪದ ದೀಪ ಉರಿಯುತ್ತಿದೆ. ಅವನ ಉಸಿರಾಟವು ಬಹುತೇಕ ನಿಂತು ಹೋಗಿದೆ. ಅವನು ಪಠಿಸುತ್ತಿರುವ ಮಂತ್ರವು ಸಾಮಾನ್ಯ ದೇವಾಲಯಗಳಲ್ಲಿ ಕೇಳಿಬರುವುದಿಲ್ಲ. ಬದಲಾಗಿ ಸಾವಿರಾರು ವರ್ಷಗಳಷ್ಟು ಹಳೆಯದಾದ ತಾಳೆಗರಿಗಳಲ್ಲಿ ಬರೆದಿಟ್ಟ ತಂತ್ರಗ್ರಂಥಗಳಲ್ಲಿ ಅಡಗಿದೆ. ಇದು ಕೇವಲ ಪೂಜೆಯಲ್ಲ, ಇದೊಂದು ತಪಸ್ಸು. ಶಿಸ್ತು, ಶ್ರದ್ಧೆ ಮತ್ತು ಧೈರ್ಯವನ್ನು ಪಣಕ್ಕಿಡುವ ಒಂದು ಸಾಧನೆ. ಏಕೆಂದರೆ ಈ ಸಾಧನೆ ಸಿದ್ಧಿಸಿದರೆ ಅಲೌಕಿಕ ಶಕ್ತಿಯೇ ಪ್ರತ್ಯಕ್ಷಳಾಗಬಹುದು ಎಂದು ನಂಬಿಕೆ. ಆ ಶಕ್ತಿಯೇ ಯಕ್ಷಿಣಿ.
ಯಕ್ಷಿಣಿ ಮತ್ತು ಅಪ್ಸರೆಯರ ಯಥಾರ್ಥ ಪರಿಚಯ. ಹಾಗಾದರೆ ಯಾರು ಈ ಯಕ್ಷಿಣಿಯರು ಮತ್ತು ಅಪ್ಸರೆಯರು? ಇವರ ಅಸ್ತಿತ್ವದ ಹಿಂದಿನ ಸತ್ಯವೇನು? ವೇದಗಳು, ಪುರಾಣಗಳು ಮತ್ತು ತಂತ್ರಶಾಸ್ತ್ರಗಳು ಇವರನ್ನು ದೇವತೆಗಳಿಗಿಂತ ಕೆಳಗಿನ ಮತ್ತು ಮನುಷ್ಯರಿಗಿಂತ ಮೇಲಿನ ಸ್ತರದ ಜೀವಿಗಳೆಂದು ವರ್ಗೀಕರಿಸುತ್ತವೆ. ಯಕ್ಷಿಣಿಯರು ಇವರು ಮೂಲತಃ ಪ್ರಕೃತಿಯ ಶಕ್ತಿಗಳು, ಭೂಮಿಯಲ್ಲಿ ಅಡಗಿರುವ ನಿಧಿ, ಸಂಪತ್ತು ಮತ್ತು ರಹಸ್ಯ ಜ್ಞಾನದ ರಕ್ಷಕರು. ಇವರು ಸಂಪತ್ತಿನ ದೇವತೆಯಾದ ಕುಬೇರನ ಪರಿವಾರಕ್ಕೆ ಸೇರಿದವರು. ಯಕ್ಷಿಣಿಯರು ಬೇಗ ಪ್ರಸನ್ನರಾಗುತ್ತಾರೆ, ಆದರೆ ಅಷ್ಟೇ ಬೇಗ ಕೋಪಗೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಅವರ ಸಾಧನೆಯು ಲೌಕಿಕ ಲಾಭಗಳಾದ ಧನ, ಆಕರ್ಷಣೆ ಮತ್ತು ಖ್ಯಾತಿಯನ್ನು ನೀಡುತ್ತದೆ. ಅಪ್ಸರೆಯರು ಇವರು ದೇವಲೋಕದ, ಅಂದರೆ ಇಂದ್ರನ ಸಭೆಯ ನರ್ತಕಿಯರು ಮತ್ತು ಗಾಯಕಿಯರು. ಸೌಂದರ್ಯ, ಕಲೆ ಮತ್ತು ಮೋಹಕತೆಗೆ ಇವರು ಪ್ರಸಿದ್ಧರು. ಊರ್ವಶಿ, ಮೇನಕಾ, ರಂಭಾ ಮುಂತಾದ ಅಪ್ಸರೆಯರ ಕಥೆಗಳು ನಮ್ಮ ಪುರಾಣಗಳಲ್ಲಿ ತುಂಬಿವೆ. ಅವರ ಸಾಧನೆಯು ಸಾಮಾನ್ಯವಾಗಿ ಸೌಂದರ್ಯ, ಕಲಾತ್ಮಕ ಪ್ರತಿಭೆ ಮತ್ತು ಸಂಮೋಹನ ಶಕ್ತಿಯನ್ನು ನೀಡುತ್ತದೆ. ಇತಿಹಾಸದಲ್ಲಿ ಯಕ್ಷಿಣಿ ಕೃಪೆಗೆ ಪಾತ್ರರಾದವರ ಕಥೆಗಳಿವೆ. ಅದರಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ಮಹಾಕವಿ ಕಾಳಿದಾಸನ ಕತೆ. ಹೇಳುವ ಪ್ರಕಾರ ಕಾಳಿದಾಸನು ಮೊದಲು ಓದು ಬರಹ ಬಾರದ ಒಬ್ಬ ಮೂಢನಾಗಿದ್ದ. ಅವನನ್ನು ವಿವಾಹವಾದ ರಾಜಕುಮಾರಿ ವಿದ್ಯೋತ್ತಮೆ ಅವನ ಅಜ್ಞಾನವನ್ನು ಕಂಡು ಅವಮಾನಿಸಿ ಮನೆಯಿಂದ ಹೊರಹಾಕ್ತಾಳೆ. ಆಗ ದುಃಖಿತನಾದ ಕಾಳಿದಾಸನು ಕಾಳಿದೇವಿಯ ದೇವಾಲಯದಲ್ಲಿ ಪ್ರಾಣತ್ಯಾಗ ಮಾಡಲು ಮುಂದಾಗುತ್ತಾನೆ. ಅವನ ಅಚಲವಾದ ಭಕ್ತಿಗೆ ಮೆಚ್ಚಿದ ದೇವಿಯು ಯಕ್ಷಿಣಿ ರೂಪದಲ್ಲಿ ಪ್ರತ್ಯಕ್ಷಳಾಗಿ ಅವನ ನಾಲಿಗೆಯ ಮೇಲೆ ಬೀಜಾಕ್ಷರ ಮಂತ್ರವನ್ನು ಬರೆಯುತ್ತಾಳೆ. ಆ ಕ್ಷಣದಿಂದ ಅವನಿಗೆ ಸಮಸ್ತ ಜ್ಞಾನವೂ ಲಭಿಸಿ ಅವನು ಅಭಿಜ್ಞಾನ ಶಾಕುಂತಲಂ, ಮೇಘದೂತದಂತಹ ಮಹಾಕಾವ್ಯಗಳನ್ನು ರಚಿಸುವ ಮಹಾಕವಿಯಾದನು. ಇಲ್ಲಿ ಯಕ್ಷಿಣಿ ಎಂಬುದು ಜ್ಞಾನ ಮತ್ತು ಸೃಜನಶೀಲತೆಯ ದೈವಿಕ ಶಕ್ತಿಯ ಸಂಕೇತ. ತಂತ್ರಶಾಸ್ತ್ರದಲ್ಲಿ 36 ಮುಖ್ಯ ಯಕ್ಷಿಣಿಯರ ಉಲ್ಲೇಖವಿದೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಮಂತ್ರ ಮತ್ತು ಸಾಧನಾ ವಿಧಾನವಿದೆ. ಉದಾಹರಣೆಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡುವ ಧನದ ಯಕ್ಷಿಣಿಯ ಸಾಧನೆಯನ್ನು ನೋಡೋಣ. ವಿಧಾನ, ಸಮಯ ಮತ್ತು ಸ್ಥಳ.
ಈ ಸಾಧನೆಯನ್ನು ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಪ್ರಾರಂಭಿಸಿ 31 ದಿನಗಳ ಕಾಲ ಪ್ರತಿದಿನ ಮಧ್ಯರಾತ್ರಿಯ ನಂತರ ಜನರಿಲ್ಲದ ಏಕಾಂತ ಸ್ಥಳದಲ್ಲಿ ಮಾಡಬೇಕು. ಶುದ್ಧಿ: ಸಾಧಕನು ಬ್ರಹ್ಮಚರ್ಯವನ್ನು ಪಾಲಿಸಬೇಕು, ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು ಮತ್ತು ನೆಲದ ಮೇಲೆ ಮಲಗಬೇಕು. ಪೂಜಾ ಸಾಮಗ್ರಿಗಳು: ಕೆಂಪು ಬಣ್ಣದ ಆಸನ, ತುಪ್ಪದ ದೀಪ, ಸುಗಂಧಭರಿತ ಧೂಪ, ಕೆಂಪು ಹೂವುಗಳು ಮತ್ತು ನೈವೇದ್ಯಕ್ಕಾಗಿ ಸಿಹಿ ಪೊಂಗಲ್ ಅಥವಾ ಪಾಯಸ. ಮಂತ್ರ ಜಪ: ಸ್ಫಟಿಕ ಅಥವಾ ರುದ್ರಾಕ್ಷಿ ಮಾಲೆಯನ್ನು ಬಳಸಿ ಪ್ರತಿದಿನ 108 ಬಾರಿ ಈ ಮಂತ್ರವನ್ನು ಜಪಿಸಬೇಕು. Dhanada Yakshini mantra: ಓಂ ಐಂ ಹ್ರೀಂ ಶ್ರೀಂ ಧನದೇ ಯಕ್ಷಿಣ್ಯೈ ಸರ್ವ ಕಾರ್ಯ ಸಿದ್ಧಿಂ ದೇಹಿ ದೇಹಿ ಸ್ವಾಹ. ಈ ಮಂತ್ರದಲ್ಲಿ ಐಂ ಜ್ಞಾನವನ್ನು, ಹ್ರೀಂ ಮಾಯಾಶಕ್ತಿಯನ್ನು ಮತ್ತು ಶ್ರೀಂ ಲಕ್ಷ್ಮೀ ತತ್ವವನ್ನು ಪ್ರತಿನಿಧಿಸುತ್ತದೆ. ಸಾಧನೆಯ ಹಿಂದಿನ ತತ್ವ ಮತ್ತು ಮನೋವಿಜ್ಞಾನ. ಈ ಸಾಧನೆಗಳು ಕೇವಲ ಅಲೌಕಿಕ ಜೀವಿಗಳನ್ನು ಒಲಿಸಿಕೊಳ್ಳುವುದಲ್ಲ, ಇದರ ಹಿಂದೆ ಆಳವಾದ ಮನೋವೈಜ್ಞಾನಿಕ ತತ್ವವಿದೆ. ಮನುಷ್ಯನ ಮನಸ್ಸಿನಲ್ಲಿ ಆಸೆಗಳು, ಸಂಪತ್ತು, ಪ್ರೀತಿ, ಖ್ಯಾತಿ ಸಹಜ. ತಂತ್ರಶಾಸ್ತ್ರವು ಈ ಆಸೆಗಳನ್ನು ದಮನಿಸುವ ಬದಲು ಅವುಗಳನ್ನು ಒಂದು ಶಿಸ್ತುಬದ್ಧವಾದ ಆಧ್ಯಾತ್ಮಿಕ ಪಯಣವನ್ನಾಗಿ ಪರಿವರ್ತಿಸುತ್ತದೆ. ಒಂದು ನಿರ್ದಿಷ್ಟ ಮಂತ್ರವನ್ನು ಪ್ರತಿದಿನ ಒಂದೇ ಸಮಯದಲ್ಲಿ ಪೂರ್ಣ ಏಕಾಗ್ರತೆಯಿಂದ ಜಪಿಸುವುದರಿಂದ ಮನಸ್ಸು ಕೇಂದ್ರೀಕೃತವಾಗುತ್ತದೆ, ಸಾಧಕನ ಸಂಕಲ್ಪ ಶಕ್ತಿ ಹೆಚ್ಚುತ್ತದೆ. ಈ ಅಗಾಧವಾದ ಮಾನಸಿಕ ಶಕ್ತಿಯೇ ಅವನ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಯಕ್ಷಿಣಿಯ ಪ್ರತ್ಯಕ್ಷೀಕರಣವನ್ನು ಈ ಆಂತರಿಕ ಶಕ್ತಿಯ ಜಾಗೃತಿಯ ಸಂಕೇತವೆಂದು ಅರ್ಥೈಸಬಹುದು.
ಅಪಾಯಗಳು ಮತ್ತು ಕಠಿಣ ಎಚ್ಚರಿಕೆ. ಈ ಮಾರ್ಗವು ಹೂವಿನ ಹಾದಿಯಲ್ಲ, ಇದು ಕತ್ತಿಯ ಅಲುಗಿನ ಮೇಲಿನ ನಡಿಗೆ. ಗುರು ಮಾರ್ಗದರ್ಶನವಿಲ್ಲದೆ ಈ ಸಾಧನೆಗಳನ್ನು ಮಾಡುವುದು ಅತ್ಯಂತ ಅಪಾಯಕಾರಿ. ಮಾನಸಿಕ ಅಸ್ಥಿರತೆ: ಸಾಧನೆಯ ಸಮಯದಲ್ಲಿ ಭಯಾನಕ ಅನುಭವಗಳಾಗಬಹುದು. ಮನೋಸ್ಥೈರ್ಯ ಇಲ್ಲದಿದ್ದರೆ ಸಾಧಕನು ಹುಚ್ಚನಾಗುವ ಸಂಭವವಿದೆ. ಶಕ್ತಿ ದುರುಪಯೋಗ: ಒಂದು ವೇಳೆ ಸಿದ್ಧಿ ಲಭಿಸಿದರೂ ಅದನ್ನು ಸ್ವಾರ್ಥಕ್ಕಾಗಿ ಅಥವಾ ಇತರರಿಗೆ ಹಾನಿ ಮಾಡಲು ಬಳಸಿದರೆ ಸಾಧಕನ ಪತನ ನಿಶ್ಚಿತ. ತಪ್ಪು ಮಾರ್ಗದರ್ಶನ: ಕೆಲವೊಮ್ಮೆ ಕೆಳಮಟ್ಟದ ಪ್ರೇತ ಅಥವಾ ಭೂತಗಳು ಯಕ್ಷಿಣಿಯ ರೂಪದಲ್ಲಿ ಬಂದು ಸಾಧಕನನ್ನು ದಾರಿ ತಪ್ಪಿಸಬಹುದು. ಆದ್ದರಿಂದ ಜ್ಞಾನಿಯಾದ ಅನುಭವಿಯಾದ ಗುರುವಿನ ಅನುಮತಿ ಮತ್ತು ಮಾರ್ಗದರ್ಶನವಿಲ್ಲದೆ ಈ ಸಾಧನೆಗಳಿಗೆ ಕೈಹಾಕುವುದು ಆತ್ಮಹತ್ಯೆಗೆ ಸಮಾನ.
ಅಂತಿಮ ತೀರ್ಮಾನ ಮತ್ತು ಸಂದೇಶ.
ಪುರಾಣಗಳಲ್ಲಿನ ಪ್ರತಿಯೊಂದು ಕಥೆಯ ಹಿಂದೆ ಒಂದು ಸತ್ಯವು ಸಂಕೇತ ರೂಪದಲ್ಲಿ ಅಡಗಿರುತ್ತದೆ. ಯಕ್ಷಿಣಿಯರು ಮತ್ತು ಅಪ್ಸರೆಯರು ನಿಮ್ಮ ಬಾಗಿಲನ್ನು ತಟ್ಟದಿರಬಹುದು, ಆದರೆ ಅವರ ಕತೆಗಳು ನಮಗೆ ಶಿಸ್ತು, ಏಕಾಗ್ರತೆ ಮತ್ತು ಸಂಕಲ್ಪ ಶಕ್ತಿಯ ಮಹತ್ವವನ್ನು ಕಲಿಸುತ್ತವೆ. ನಿಜವಾದ ಸಂಪತ್ತು ಹೊರಗಿನ ನಿಧಿಗಳಲ್ಲಿಲ್ಲ, ಅದು ನಿಮ್ಮೊಳಗೆ ಇರುವ ಅಚಲವಾದ ಮನಸ್ಸಿನಲ್ಲಿ ಮತ್ತು ಸಂಕಲ್ಪ ಶಕ್ತಿಯಲ್ಲಿದೆ. ಆ ಶಕ್ತಿಯನ್ನು ಜಾಗೃತಗೊಳಿಸುವುದೇ ನಿಜವಾದ ಸಿದ್ಧಿ. ಅದುವೇ ಈ ಗುಪ್ತ ಸಾಧನೆಗಳ ಅಂತಿಮ ರಹಸ್ಯ.
ಈ ದೈವಿಕ ರಹಸ್ಯಗಳ ಹಿಂದಿನ ಇನ್ನಷ್ಟು ಆಳವಾದ ಜ್ಞಾನಕ್ಕಾಗಿ ಮತ್ತು ನಿಮ್ಮ ಆಧ್ಯಾತ್ಮಿಕ ಪಯಣಕ್ಕೆ ಮಾರ್ಗದರ್ಶನಕ್ಕಾಗಿ ಧನುಷ್ ಹೀಲರ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.